ಬಲ್ಲಾಳ ಬಂದ ಬಲ್ಲಾಳ ಬಂದು ಬಾಗಲದಾಗ ನಿಂತವ ಹುಲ್ಲ ಕಡ್ಡೆಲ್ಲದವನಾಗೆ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು
ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಎಲ್ಲದವನಾಗ ಮನಕೊಪ್ಪ ಕಲ್ಲ ಪಡಿಯಾಗ ತಿಳಿ ನೀರ.
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹಾದ್ಯಾಗ ಹುಟ್ಟದು
ಹಾಲ ಗುಂಬಳ ಬಳ್ಳಿ ಹಾಲ ಕೀಲಕ ಮೆಣಸಾಕೆ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹಾಕಿಯದಕ
ಮೆಣಸಾಕಿ ಪಾಂಡರ ತಾಯವ್ ಸಮದಾಳ ಅಂದಡಿಗ್ಯಾಗ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹಿಪ್ಪ್ಯಾಗ ಹುಟ್ಟದು
ಹಿಟ್ಟ ಗುಂಬಳ ಬಳ್ಳಿ ಹಿಟ್ಟ ಕೀಲಕ ಮೆಣಸಾಕಿ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹಿಟ್ಟಾಕಿಯದಕ
ಮೆಣಸಾಕಿ ಪಾಂಡರ ಅಕ್ಕವ್ ಸಮದಾಳ ಅಂದಡಿಗ್ಯಾಗ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹತ್ತ ಬಳ್ಳಿ ಬಾಗಲದನ ಹಟ್ಟಿ
ಮತ್ತೆರು ಇಟ್ಟರ ಮತ್ತ ಆನಂದನ ಹಿರಿಯಕ್ಕ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಆನಂದನ
ಹಿರಿಯ ಕಿಟ್ಟ ಹಟ್ಟಿ ನಾಗ ಮುರಿಯಂಗ ತಿರಿಯಳ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹಕ್ಕೆನ್ನ ಹಟ್ಟಿ ಮತ್ಯಾರ ಇಟ್ಟರ
ಮತ್ತ ಅರುಣನ ಹಿರಿಯಕ್ಕ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಅರುಣನ
ಹಿರಿಯ ಕಿಟ್ಟ ಹಟ್ಟಿ ನಾಗ ಮುರಿಯಂಗ ತಿರಿಯಾಳ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಹಟ್ಟಿಯ ಲೆಕ್ಕವ ಮತ್ತೇನು ಬೇಡಳ ಪಟ್ಟಿ ಮಾಡಸ ಹಿರಿಯಣ್ಣ
ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲಾರು ಶ್ರೀಮಂತರ.
ರಾಜಕ್ಕೆಲ್ಲಾರು ಶ್ರೀಮಂತರ.
ಬೇಡಳ ಪಟ್ಟಿ ಮಾಡಸ ಹಿರಿಯಣ್ಣ
ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ಪಟ್ಟಿನು ಮಾಡಸ
ಹಿರಿಯಣ್ಣ ಕಿಲಿನ ಪಟ್ಟೆ ಸಾಲ್ಯಾಗ ಮೆಣಸ್ಯಾಳ
ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ಲೆಕ್ಕವ ಮತ್ತೇನು ಬೇಡಳ ವಾಲಿ ಮಾಡಸ ಹಿರಿಯಣ್ಣ
ಬಲ್ಲಾಳ ಬಲವೀಂದ್ರನ ಎಲ್ಲರೂ ಶ್ರೀಮಂತರ.
ರಾಜ್ಯಕ್ಕೆಲ್ಲರೂ
ರಾಜಕ್ಕೆಲ್ಲರೂ ಶ್ರೀಮಂತರ.
ವಾಲಿನ ಮಾಡಸ ಹಿರಿಯಣ್ಣ ನಿನ್ನ ಸೋಮ ಸಾಲ್ಯಾಗ ಮೆಣಸ್ಯಾಳ ಬಲ್ಲಾಳ ಬಲೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ಹತ್ತ ಬಳ್ಳಿಗೆ ಹತ್ತ ಹೊನ್ನುಂಗರ ಹಟ್ಟಿಗೆ ಕೈಯ ಒಡೆಯವರ
ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ಹಟ್ಟಿಗೆ ಕಾಯ ಒಡೆಯ ಶರತಣ್ಣಗ ಲಕ್ಷ್ಮೀ ವಲದಾಳ ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ತೋಳಿಗೆ ಶ್ರೀಲಕ್ಷ್ಮೀ
ರಾಜಕ್ಕೆಲ್ಲರೂ ಶ್ರೀಮಂತರ.
ಅರಬಳ್ಳಿಗೆ
ಯಾರ ಹೊನ್ನುಂಗರ ಗಾಲಿಗೆ ಕೈಯ ಒಡೆಯವರ ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ಗಾಲಿಗೆ ಕೈಯ ಒಡೆಯವರ
ತೋಳಿಗೆ
ಶ್ರೀ ಲಕ್ಷ್ಮೀ ವಲುದಾಳ ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ಹಟ್ಟಿಯ ಮುಂದ ಈಗರು ಉಂಡರ ತಂಡಕದ ಎಲಿ ಹಾಸಿ
ತಂಡ ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತರ.
ತಂಡ ತಂಡಕದ
ತಂಡಕದ ಎಲಿ ಹಾಸಿ ಪಾಂಡವರ ಉಂಡ ಹೋಗ್ಯಾರ ವನವಾಸ
ಬಲ್ಲಾಳ ಬಲವೀಂದ್ರನ ರಾಜ್ಯಕ್ಕೆಲ್ಲರೂ ಶ್ರೀಮಂತರ.
ರಾಜಕ್ಕೆಲ್ಲರೂ ಶ್ರೀಮಂತ.
ಎತ್ತು ಬರುವಾಗ ಉಪ್ಪರಿಗೆ ಮ್ಯಾಗಿದ್ದೆ ಎತ್ತು ಬಂದ ಹೋಗುವಾಗ ಕೊಳಲು
ತಿರಲೆ ಕೊಳಲು ಕರಗಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ಎತ್ತು ಬಂದಟ್ಟಿ
ಹೋಗುವಾಗ ಕವ್ವ ಮುತ್ತಿನ ರುಚಿ ಬೆಳಗ್ಯಾಳ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ಹೋರಿ ಬರುವಾಗ ಊರಿಗೆ ಮೇಲಿದ್ದೆ, ಹೋರಿ ಬಂದಟ್ಟಿ ಹೋಗುವಾಗ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ಏರು ಬಂದಟ್ಟಿ ಹೋಗುವಾಗ ಮಂಜಕ್ಕ ಹೂವಿನ ರುಚಿ ಬೆಳಿಗ್ಗೆಳ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ವರ್ಷಕ್ಕ ಬರುವುದು
ಅರಸಿ ಹಟ್ಟಿ ಹಬ್ಬ, ಅರಸಿ ನಿನ್ನ ಮನೆಗೆ ಅಳಿಯ ಬಂದ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ಅರಸಿನು ನಿನ್ನ ಮನೆಗೆ
ಅಳಿಯ ಬಂದರೆ ಕವ್ವ ಗಂಡಗ ರುಚಿ ಬೆಳಿಗ್ಗೆಳ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ತಿಂಗಳಿಗೆ ಬರುವುದು ನಂದಾದಿ ಉಳಿ ಹಬ್ಬ, ರಂಬಿ ನಿನ್ನ ಮನೆಗೆ ಅಳಿಯ ಬಂದ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ರಂಬಿನು ನಿನ್ನ ಮನೆಗೆ
ಎಳೆಯ ಬಂದ ಮಂಜಕ್ಕ ಪುರಸಗ ರುಚಿ ಬೆಳಿಗ್ಗೆಳ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ವರ್ಷಕ್ಕ ಬರುವುದು ಅರಸಿ ಹಟ್ಟಿ ಹಬ್ಬ, ಹೆಂಗಸರಿಗೆ ಬಂಗ ಬಿಡಸೀತ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ಹೆಂಗಸರಿಗೆ ಬಂಗ ಬಿಡಿಸಿ ತಾಯಿ ಹಬ್ಬ, ಗಣಸರಿಗೆ ಬಣ್ಣ ಕೊಡಸೀತ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕರಗಳು ಕರೆಯುತ್ತಿರಲಿ.
ಹರನೂರಗಲಿ
ಕರನೂರಗಲಿ ತೆಪ್ಪಿದ ಕರ ಬಂದಟ್ಟಿ ಹೋಗಲಿ, ಬಲ್ಲಾಳ ಬಲಿಂದ್ರನ ರಾಜ್ಯಕ್ಕೆಲ್ಲರೂ
ಶ್ರೀಮಂತರ.
ಏರಲಾರದ ಗುಡ್ಡ ಏರುವ ನಿನ್ನೆತ್ತ ಏರಿ ಮತ್ತೊರಳಿ ಇಳದವ ಕೊಳಲು ಬತ್ತಿರಲೆ, ಕೊಳಲು ಬಿ ಕರಗೋಳು ಕರೆಯತಿರಲೆ.
ಕೊಳಲೂದುತ್ತಿರಲಿ, ಕೊಳಲು ಬಿಕರಗಳು ಕರೆಯುತ್ತಿರಲಿ.
ಮರಳವ ಆನಂದ ಹವಳದ ಕೊಳಲ ದನಿದೋರ ಕೊಳಲು ಬತ್ತಿರಲೆ ಕೊಳಲು ಬಿಕರಗಳು ಕರೆಯತಿರಲೆ.
ಕೊಳಲು ಬೀಕರಗಳು ಕರೆಯುತ್ತಿರಲಿ.
ಹತ್ತಲಾರದ ಗುಡ್ಡ ಹತ್ಯವ ನಿನ್ನೆತ್ತ ಹತ್ತಿ ಮತ್ತೊಳ್ಳಿ ಇಳದಾವ. ಕೊಳಲು ಬತ್ತಿರಲೆ ಕೊಳಲು ಬಿಕರಗಳು ಕರೆಯತಿರಲೆ.
ಕೊಳಲು ಬೀಕರಗಳು ಕರೆಯುತ್ತಿರಲಿ.
ಏರಿನು ಮತ್ತಳಿಯ ಅರಿವಣ್ಣ ಮುತ್ತಿನ ಕೊಳಲದನಿ ದೋರ. ಕೊಳಲು ಬತ್ತಿರಲೆ ಕೊಳಲು ಬಿಕರಗಳು ಕರೆಯ.